ಈಗ ನಮ್ಮ ಹುಸ್ಕೂರು ಪಂಚಾಯಿತಿಯಲ್ಲಿ, ಬೆಂಗಳೂರು ಉತ್ತರ ತಾಲೂಕು ಹುಸ್ಕೂರು ಪಂಚಾಯಿತಿನಲ್ಲಿ ಸತತವಾಗಿ ಎರಡನೇ ಬಾರಿ ಗಾಂಧಿ ಗ್ರಾಮ ಪುರಸ್ಕಾರ ನಮ್ಮ ಪಂಚಾಯಿತಿಗೆ ಬಂದಿದೆ. ಅದು ಬರೋದಕ್ಕೆ ಕಾರಣ ನಾವು ಮಾಡ್ತಕ್ಕಂಥ ಕೆಲಸ, ನಾವು ಮಾಡ್ತಕ್ಕಂಥ ಜನಸೇವೆ ಏನು ಕೊಡ್ತೀವಿ, ಆ ಸೇವೆ ಮೇಲೆ ಮತ್ತು ಕೆಲವೊಂದು ಮಾನದಂಡ ಇಟ್ಕೊಂಡು ಗಾಂಧಿ ಗ್ರಾಮ ಪುರಸ್ಕಾರ ಕೊಡ್ತಾವ್ರೆ. ಅದನ್ನು ನಮ್ಮ ಎಲ್ಲ ಮಾನದಂಡದಲ್ಲೂ ನಾವು ಉತ್ತೀರ್ಣರಾಗಿದ್ದೀವಿ. ಅದಕ್ಕೆ ಪೂರಕವಾಗಿ ಕೆಲಸ ಕಾರ್ಯಗಳನ್ನು ಮಾಡಿರೋದ್ರಿಂದ ನಮಗೆ ಸರ್ಕಾರದಿಂದ ನಮ್ಮನ್ನು ಗುರುತಿಸಿ ಗಾಂಧಿ ಗ್ರಾಮ ಪುರಸ್ಕಾರ ಪ್ರಶಸ್ತಿ ಕೊಟ್ಟವ್ರೆ.
ಈಗ ಸರ್, ಹೊಸ ಪಂಚಾಯತಿ ಕಟ್ಟಡ ಕೂಡ ನೀವು 30 ಲಕ್ಷ ರೂಪಾಯಿ ಸ್ವಂತ ಅನುದಾನ ಕೊಟ್ಟಿದ್ದೀರಿ. ಎಲ್ಲೋ ಒಂದು ಕಡೆ 5 ವರ್ಷದ ಕೆಲಸ ತಮಗೆ ತೃಪ್ತಿ ತಂದಿದೆ ಅನ್ಕೊಂತೇನೆ. ಯಾಕಂದ್ರೆ ಒಂದು ಅರಮನೆ ಅಂತ ಒಂದು ಕಟ್ಟಡ ಕಟ್ಟಿರೋದು, ಸಾಕಷ್ಟು ಬದಲಾವಣೆ ಹುಸ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿರುತ್ತೆ.
ಹೌದು, ನಮಗೆ ಈ 5 ವರ್ಷದಲ್ಲಿ ಏನು ಕಾರ್ಯಕ್ರಮ ಮಾಡಬೇಕೋ ಅದು ನಮಗೆ 100ಕ್ಕೆ 99% ನಮಗೆ ತೃಪ್ತಿದಾಯಕವಾಗಿದೆ. ಶಕ್ತಿ ಮೀರಿ ನಾವು ಕೆಲಸವನ್ನು ಮಾಡಿದ್ದೀವಿ. ಅದರ ಜೊತೆಗೆ ನಮ್ಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳ ಸಂಪೂರ್ಣ ಸಹಕಾರ, ಜೊತೆಗೆ ಅಧಿಕಾರಿ ವರ್ಗದವರ ಸಹಕಾರ ಕೂಡ ಅಷ್ಟೇ ಮುಖ್ಯವಾಗಿರ್ತದೆ. ಒಂದು ಬೆಳವಣಿಗೆ ಏಳಿಗೆ ಆಗಬೇಕು ಪಂಚಾಯಿತಿ ಅಂತ ಅಂದರೆ ಅವರೆಲ್ಲ ಸಂಪೂರ್ಣ ಸಹಕಾರ ಇದ್ದಿದ್ದರಿಂದ ಇವತ್ತು ನಾವು ತೃಪ್ತಿಕರವಾದ ಒಂದು ಪಂಚಾಯಿತಿ ಮಾಡಿದ್ದೀವಿ. ಅದರ ಜೊತೆಗೆ 5 ವರ್ಷ ಆಡಳಿತ ಕೂಡ ಮಾಡಿದ್ದೀವಿ. ಅದರ ಜೊತೆಗೆ ನಾವು ಹೆಚ್ಚು ಹೆಚ್ಚು ತಳಮಟ್ಟದಲ್ಲಿ ಕೆಲಸಗಳನ್ನ ಮಾಡಿದ್ದೀವಿ ಮತ್ತು ಗುರುತರವಾದಂಥ ವಿಚಾರಗಳು, ಕೆಲಸಗಳು ನಾವು ಕೂಡ ಮಾಡ್ಕೊಂಬಂದಿದ್ದೀವಿ.
ಸರ್, ಈಗ ಖಾತೆಗಳು ಬಿಟ್ಟಿದ್ದಾರೆ, ಬಡವರಿಗೆ ಹೆಚ್ಚಿನ ಅನುಕೂಲ ಅಂತ ಆಗ್ತಕ್ಕಂಥ ಒಂದು ಸಂದರ್ಭ, ಖಾತೆ ಬಗ್ಗೆ ಏನು?
ಹೌದು, ಖಾತಾ ಇದು ತುಂಬ ಒಳ್ಳೆಯ ಒಂದು ಬೆಳವಣಿಗೆ. ಸರ್ಕಾರದಿಂದ ಈ ಒಂದು ಬೆಳವಣಿಗೆ ಯಾವತ್ತೂ ಮಾಡಿದ್ರೆ ತುಂಬ ಅನುಕೂಲ ಆಗೋದು, ಮತ್ತು ಪಂಚಾಯಿತಿಗೆ ಒಂದು ಸಂಪನ್ಮೂಲಗಳು ಕೂಡ ಬರ್ತವೆ. ಅದ್ರ ಜೊತೆಗೆ ಈಗ ಬಡವರು ಒಂದು ಸೈಟ್ ತಗೊಂಡಿರ್ತಾರೆ, ಅವ್ರ ಮಕ್ಕಳ ಮದುವೆ ಮಾಡಬೇಕು, ಅದನ್ನು ಸೇಲ್ ಮಾಡಿ ಅದ್ರ ಜೊತೆಗೆ ವಿದ್ಯಾಭ್ಯಾಸ ಮಾಡಬೇಕು, ಮತ್ತು ಅನೇಕ ಅನುಕೂಲಗಳಿಗೆ ಬೇಕಾಗಿತ್ತು. ಒಂದು ಈ ಸ್ವತ್ತು ಇಲ್ಲದೆ ಒಂದು ರಿಜಿಸ್ಟ್ರೇಷನ್ ಆಗ್ತಿರ್ಲಿಲ್ಲ, ಒಬ್ಬರಿಗೆ ಪರಭಾರೆ ಮಾಡೋಕ್ಕಾಗ್ತಿರ್ಲಿಲ್ಲ. ಇದು ಒಂದು ಅನುಕೂಲ ಆಯಿತು, ಎಷ್ಟೋ ಜನಕ್ಕೆ ಇದು ಅನುಕೂಲ ಆಯಿತು. ಮತ್ತು ಪಂಚಾಯಿತಿಗೂ ಕೂಡ ಅತಿ ಹೆಚ್ಚು ಆದಾಯ ಬರ್ತಕ್ಕಂಥ ಒಂದು ಮೂಲ ನಮ್ಮ ಪಂಚಾಯಿತಿಗೆ ಸಿಕ್ತು. ಮುಂದಿನ ದಿನಗಳಲ್ಲಿ ಪಂಚಾಯಿತಿ ಅಭಿವೃದ್ಧಿಗೆ ನಮಗೆ ಬರ್ತಕ್ಕಂಥ ಸಂಪನ್ಮೂಲ ಏನಿದೆ ಅದರಿಂದನೇ ನಾವು ಡಬಲ್ ಡಬಲ್ ಅತಿ ಹೆಚ್ಚು ಬೆಳವಣಿಗೆ ಮಾಡ್ಬೋದು ಅಂತ ಹೇಳಿ ನನಗೆ ಈ ಸಂದರ್ಭದಲ್ಲಿ ಅನಿಸ್ತದೆ.
ಸರ್, ಈಗ ಈ ಸಂದರ್ಭದಲ್ಲಿ ಯಾರ್ಯಾರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ?
ಯಾವ ವಿಚಾರವಾಗಿ?
ಗಾಂಧಿ ಗ್ರಾಮ ಬಂದರು.
ಮುಖ್ಯವಾಗಿ ನಮ್ಮ ಗಾಂಧಿಗ್ರಾಮ ಬರೋಕ್ಕೆ ಕಾರಣಕರ್ತರಂತ ನಾವು ನಮಗೆ ಒಂದು ಶಕ್ತಿ ತುಂಬಿ ಈ ಕ್ಷೇತ್ರದಲ್ಲಿ ನೀನು ಕೆಲಸ ಮಾಡ್ತೀನಿ ಅಂತ ಗುರುತಿಸಿ ನನ್ನ ಮೇಲೆ ನಂಬಿಕೆ ಇಟ್ಟು ಅವರು ಒಂದು ಬೆನ್ನು ತಟ್ಟಿದಂಥ ನಮ್ಮ ಜನಪ್ರಿಯ ಶಾಸಕರಾದಂಥ ವಿಶ್ವಣ್ಣನವರಿಗೆ ಮೊದಲನೇದಾಗಿ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಅದರ ಜೊತೆಗೆ ನಮ್ಮ ಎಲ್ಲ ಸದಸ್ಯರುಗಳು ಮತ್ತು PDO ಅವರು ಇರ್ಬೋದು, ಸೆಕ್ರೆಟರಿ ಅವರು ಇರ್ಬೋದು, ನಮ್ಮ ಸಿಬ್ಬಂದಿ ವರ್ಗ ಇರ್ಬೋದು, ಒಂದು ಇವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸುತ್ತೇನೆ. ಅದರ ಜೊತೆಗೆ ನಮ್ಮ ಹುಸ್ಕೂರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಎಲ್ಲ ಜನಗಳಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.